ಏನು ಯೂಟ್ಯೂಬ್ ಒಳಗೆ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳು ಇರ್ತಾರಲ್ಲ, ಅವರಿಗೋಸ್ಕರನೇ ಈ ವಿಡಿಯೋ ಮಾಡತ್ತನು. ಯಾಕಂದ್ರ ಏನು ಯೂಟ್ಯೂಬ್ ಒಳಗೆ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳು ಇರ್ತಾರಲ್ಲ, ಅವರಿಗೋಸ್ಕರನೇ ಈ ವಿಡಿಯೋ ಮಾಡತ್ತನು. ಯಾಕಂದ್ರ ಈಗ ಪ್ರಸ್ತುತ ಯೂಟ್ಯೂಬ್ ಪಾಲಿಸಿಗಳೆಲ್ಲ ಚೇಂಜ್ ಆಗಿದಾವು. ಅದ್ರೊಳಗಂತ್ರಿ ರೀಯೂಸ್ ಕಂಟೆಂಟ್ ಅಂತ್ರಿ ಎಲ್ಲರಿಗೂ ಆಲ್ಮೋಸ್ಟ್ ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಗೆ ಬಂದ ಬಿಡ ಐತಿ. ಯಾವುದೇ ಥರ ಒಂದೊಂದು ಟಾಪಿಕ್ ಇಟ್ಕೊಂಡು ಮಾಡ್ರು ಕೂಡ ಅದಕ್ಕೆ ರೀಯೂಸ್ ಅಂತ ಹಾಕತ್ತಾರೋ. ಆದ್ರೆ ಚಿಂತೆ ಪಡಾಕ್ ಹೋಗ್ಬೇಡ್ರಿ, ಒಂದು ಪ್ರಾಬ್ಲಮ್ ಐತಂದ್ರ ಅದಕ್ಕೆ ಸೊಲ್ಯೂಷನ್ ಕೂಡ ಇದ್ದೇ ಇರ್ತೈತಿ. ಆ ಸೊಲ್ಯೂಷನ್ನ ಹುಡ್ಕೊಂಡ್ ರೀತಿ ನಮ್ಗೆ ಗುರ್ತಿರ್ಬೇಕಷ್ಟ. ಒಂದು ಮಾತು ಹೇಳ್ತಾರು ಏನಂದ್ರ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತೇಳಿ. ಇದರ ಅರ್ಥ ಇಷ್ಟ, ಫಲಾಫಲಗಳ ಅಪೇಕ್ಷೆಯನ್ನ ಬಿಟ್ಟ ನಿನ್ನ ಕರ್ತವ್ಯವನ್ನ ನೀ ಮಾಡು, ಫಲ ದೇವ್ರು ಕೊಟ್ಟ ಕೊಡ್ತಾನಂತೇಳಿ ಹೇಳ್ತಾನು. ಅಂದ್ರ ಯಾವುದೇ ರಿಯೂಸ್ ಕಂಟೆಂಟ್ ಆಗಲಿ, ನಿಮ್ಮ ಕಾಪಿ ರೇಟ್ ಆಗಲಿ, ಕಾಪಿ ಕ್ಲೈಮ್ ಆಗಲಿ ಏನ ಬಂದ್ರು ಕೂಡ ನಿಮ್ಮ ಛಲ ಏನೈತ್ಲ ಅದನ್ನ ಬಿಡಾಕ್ ಹೋಗ್ಬೇಡ್ರಿ. ಛಲ ಬಿಟ್ರಿ ಅಂದ್ರೆ ದಾರಿ ಮಾತ್ರ ತಪ್ಪತರೆ. ನಿಮ್ಮ ದಾರಿ ಬದಲಾಗಬೇಕು ಹೊರತು ನಿಮ್ಮ ಗುರಿ ಅಲ್ಲ. ಒಂದ್ ವೇಳೆ ನಿಮ್ಮ ದಾರಿ ಒಳಗೆ ಗುರಿ ತಲುಪಲಿಲ್ಲ ಅಂದ್ರೆ ತಿಳ್ಕೊರಿ, ಬೇರೆ ದಾರಿಲೇ ಹೋಗ್ರಿ. ಬಟ್ ನಿಮ್ಮ ಗುರಿ ಮಾತ್ರ ಒಂದೇ ಇರ್ಬೇಕು, ಗುರಿ ಬಿಡಾಕ್ ಹೋಗ್ಬೇಡ್ರಿ. ದೊಡ್ಡವ್ರ ಒಂದ್ ಮಾತು ಹೇಳ್ತಾರೋ, ಆ ಮಾತೇನಂದ್ರ, ದೋಣಿಯಲ್ಲಿ ಸಾಗುತ್ತಿರುವ ನೀನು ನಿನ್ನ ದಡ ಸೇರಬೇಕಾದರೆ ದೋಣಿ ಬದಲಿಸಬೇಕಂತಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀ ಸೇರುವ ದಡ ಎದುರಾಗುತ್ತದೆ ಅಂತ ಹೇಳ್ತಾರೋ. ಇದರ ಅರ್ಥ ಒಂದ್ ನೀವು ಏನು ಕೆಲಸ ಮಾಡ್ತಿದ್ದಾರ ಅದನ್ನ ಯಾವತ್ತೂ ಬಿಟ್ಕೊಡಕ್ ಹೋಗ್ಬೇಡ್ರಿ. ಆ ಕೆಲಸವನ್ನ ಮುಂದುವರಸ್ರಿ ಮತ್ತ ಆ ಕೆಲಸದೊಳಗೆ ನಿಮ್ಮ ಸಫಲತೆ ಸಿಕ್ಕ ಸಿಗ್ತೈತಿ, ಇಂದಲ್ಲ ನಾಳೆ. ಬಟ್ ಒಬ್ಬೊಬ್ರು ಏನ್ ಮಾಡ್ತಾರ ಅಂದ್ರೆ, ಈ ಕಾಮನ್ ಆಗಿ ನೋಡಿರೋ ಒಂದೊಂದು ನೋಡಿದೆ ನಾನು, ಒಂದೇನೋ ಮಾಡ್ತಿರ್ತಾರೋ ಅದ್ರೊಳಗ ಒಂದು ಫಸ್ಟ್ ಟೈಮ್ ಯಾರಿಗಾದ್ರೂ ಫಸ್ಟ್ ಟೈಮ್ ಒಳಗ ಸಕ್ಸಸ್ ಸಿಗುದಿಲ್ಲ. ಮತ್ತ ಫಸ್ಟ್ ಟೈಮ್ ಸಕ್ಸಸ್ ಸಿಕ್ತಂದ್ರ ಅದಕ್ಕೆ ವ್ಯಾಲ್ಯೂ ಕೂಡ ಇರುದಿಲ್ಲ. ಅಂದ್ರ ಅದ ಸಕ್ಸಸ್ ಅನಿಸ್ಕೊಲ್ಲ, ಅದೊಂದು ಕೇವಲ ಇದಕ್ಕೈತಿ. ಅಂದ್ರ ನೀವು ಇತಿಹಾಸದಾಗ ಒಂದ್ ಮಾತು ಹೇಳ್ತಾರಲ್ಲ ಎಲ್ಲ ಕಾಮನ್ ಆಗಿ, ಸೋಲದೆ ಗೆದ್ದರೆ ಮಂದಹಾಸ ಮತ್ ಸೋತು ಗೆದ್ದರೆ ಇತಿಹಾಸ ಅಂತೇಳಿ. ಅದೇ ತರ ಇತಿಹಾಸ ನಿರ್ಮಾಣ ಆಗ್ಬೇಕಂದ್ರ ಸೋತು ಗೆಲ್ಬೇಕಂತೇಳಿ ಹೇಳ್ತಾರೋ. ಅದೇ ತರ ನೀವು ಯಾವ್ದೋ ರೀತಿ ಇಂತ ರಿವ್ಯೂಸ್ ಆಗ್ಲಿ ಏನ ಬೇರೆ ಬೇರೆ ಪ್ರಾಬ್ಲಮ್ಸ್ ಬರ್ತಾವ ಯೂಟ್ಯೂಬರ್ಸ್ ಅಂದ್ರ ಕಾಮನ್ ಹಂಗ ಸಾಧಾರಣ ಅಲ್ಲ ಅನ್ನೋ ಹೇಳುವಷ್ಟು ರೀತಿ ಒಳಗಿದ್ ಸುಲಭನೂ ಅಲ್ಲ. ಒಂದಷ್ಟು ಮಂದಿ ಹೇಳ್ತಾರು ಏನ್ ಬಿಡ ಯೂಟ್ಯೂಬರ್ ಅಂತೇಳಿ, ಬಸ್ ಮಾಡೋರಿಗೆ ಗುರ್ತದ್ರ ಕಷ್ಟ ಹೆಂಗಿರ್ತದೆ ಅಂತೇಳಿ. ಅದೇ ರೀತಿ ನಿಮಗೆ ಏನ್ರ ಡಿಮೋಟಿವೇಟ್ ಆಗಿದ್ರಂದ್ರ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಏನೇ ಪ್ರಾಬ್ಲಮ್ಸ್ ಇದ್ರು ನಾವ್ ಇರ್ತಾವು, ನಮಗ್ ಏನ್ರ ಇದ್ರು ಏನ್ರ ನೀವು ಏನ್ರ ಇದ್ರ ನಮಗ್ ಕಾಂಟ್ಯಾಕ್ಟ್ ಮಾಡ್ರಿ, ನಾವು ಸಪೋರ್ಟ್ ಮಾಡ್ತಾವು. ಸಪೋರ್ಟ್ ಮಾಡೋಲ್ಲ ಅಂತ ಹೇಳ್ತಲ್ಲ, ಮಾಡ್ದವ್ ಸಪೋರ್ಟ. ಮತ್ತ ಈ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳನ್ನ ಬೆಳೆಸೋದನ್ನ ಮೇನ್ ಉದ್ದೇಶ ಆಗೈತಿ ನಮ್ದ. ಒಂದು ಇದು ಮಾಡಾಕ್ ಉದ್ದೇಶನ ಡಿಮೋಟಿವೇಶನ್ ಆಗಕ್ ಹೋಗ್ಬೇಡ್ರಿ. ಯಾವ್ದೇ ಒಂದು ಪ್ರಾಬ್ಲಮ್ಸ್ ಐತಂದ್ರ ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರ್ತೈತಿ, ಆ ಸೊಲ್ಯೂಷನ್ ಕೂಡ ನಿಮ್ಗೆ ಸಿಕ್ಕ ಸಿಗ್ತೈತಿ. ಮತ್ತ ಇದು ಗೂಗಲ್ ಆಪ್ಷನ್ಸ್ ಬಗ್ಗೆ ಒಂದಷ್ಟು ಕ್ವಶನ್ ಕೇಳ್ತಿದ್ರಿ, ಅದ್ರ ಅದ್ರ ಬಗ್ಗೆನೂ ಒಂದು ಕಂಪ್ಲೀಟ್ ವಿಡಿಯೋ ಮಾಡ್ತಾನೆ ಮುಂದಿನ ದಿನಗಳೊಳಗ. ಮತ್ತು ಯಾವ ಥರ ಗೂಗಲ್ ಆಪ್ಷನ್ ಕ್ರಿಯೇಟ್ ಮಾಡಬೇಕು, ಯಾವ ಸಹಿ ರೀತಿ ಇರ್ತೈತಿ ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತಾನೋ. ಕನ್ನಡದವ್ರನ್ನ ಬೆಳೆಸೋದು ನಮ್ಮ ಉದ್ದೇಶ ಆಗೈತಿ. ಈ ಚಾನಲ್ ಒಳಗೆ ಇದುವರೆಗೂ ಬೇರೆ ಥರ ವಿಡಿಯೋ ಬರ್ತಿದ್ವು. ಇನ್ನು ಮುಂದೆ ಯೂಟ್ಯೂಬ್ ಕುರಿತಂತೆ ಬೆಳೆಸಾಕಣ ನಾವು ನಿತ್ತವು. ಯೂಟ್ಯೂಬ್ ಟೆಚ್ ವಿಡಿಯೋ ಬರ್ತಾರೆ ಇನ್ನು ಚಾನಲ್ ಒಳಗೆ. ಮತ್ತು ನಮ್ಗೆ ಸಪೋರ್ಟ್ ಮಾಡ್ರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಕೂಡ ಕೊಡ್ರಿ. ಮತ್ತು ನಮಗೂ ಕೂಡ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಗೂ ಕೂಡ ನಿಮ್ ಸಪೋರ್ಟ್ ಬೇಕಾಗೈತಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ. ಯಾಕಂದ್ರೆ ನಿಮಗೆ ಸಪೋರ್ಟ್ ಮಾಡಕ್ಕೆ ನಾವು ನಿತ್ತವಂದ್ರೆ ನಮಗೂ ಕೂಡ ನೀವು ಸಪೋರ್ಟ್ ಮಾಡ್ರಿ. ನಮ್ಮ ಸಪೋರ್ಟ ನಿಮ್ಮ ಸಪೋರ್ಟ್ ಕೂಡಿ ಒಂದು ಕನ್ನಡದವ್ರನ್ನು ಒಂದು ದೊಡ್ಡ ಇದ್ರು ಹೋಗೋಣ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೇನೆ. ಮತ್ತು ಯಾವುದೋ ಕಾರಣಕ್ಕೂ ಡಿಮೋಟಿವೇಶನ್ ಹಾಕ್ ಹೋಗ್ಬೇಡ್ರಿ. ಇದು ಸೋಲು ಅನ್ನೋದ ಆಗ ಹೇಳಿದಲ್ಲ, ಸೋತು ಗೆದ್ದರೆ ಇತಿಹಾಸ ನಿರ್ಮಾಣ ಆಕೈತಿ. ಇತಿಹಾಸ ನಿರ್ಮಿಸೋಣ.